ಇವತ್ತು ನಮ್ಮ ಚಾಮುಂಡೇಶ್ವರಿಯ ವರ್ಧಂತಿಯ ದಿನ. ನಮ್ಮ ಪೊಲೀಸ್ ಸಿಬ್ಬಂದಿಗಳು ನಮ್ಮ ಚಾಮುಂಡೇಶ್ವರಿ ದೇವಿಗೆ ವಿಶೇಷವಾದ ಪೂಜೆ, ಆಮೇಲೆ ಇಷ್ಟೇ ಅಲ್ಲದೆ ಇಲ್ಲಿ ಬಂದಿರೋ ಭಕ್ತಾದಿಗಳಿಗೆ ಮದುವೆ ಊಟ, ಎಲೆ ಊಟವನ್ನ, ಬಾಳೆ ಎಲೆ ಊಟವನ್ನು ಏರ್ಪಡಿಸಿದ್ದಾರೆ. ಸಾಹೇಬರು ನಮ್ಮ ಕೋಲಾರ ಎಸ್ ಪಿ ಸಾಹೇಬರು ಇದ್ದಾರೆ. ಅವ್ರ ಹತ್ರ ಕೇಳೋಣ ನಮ್ಮ ಕೋಲಾರದ ಬಗ್ಗೆ ಸರ್ ಏನ್ ಹೇಳ್ತಾರೆ ಅಂತ. ಸರ್ ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್, ನಮ್ಮ ಕೋಲಾರಮ್ಮನ ದೇವಾಲಯಕ್ಕೂ ಹೋಗಿದ್ರಿ. ಈ ಸರ್ ದೇವಾಲಯದ ಬಗ್ಗೆ ಹೇಳಿ ಸರ್, ನಮ್ಮ ಕೋಲಾರಮ್ಮ ದೇವಾಲಯ.
ಸಮಸ್ತ ಜನತೆಗೆ ಈ ದಿನ ವರ್ಧಂತಿಯ ಶುಭಾಶಯಗಳು.
ಧನ್ಯವಾದಗಳು.
ಆ, ಈ ಒಂದು ಕೋಲಾರಮ್ಮ ದೇವಾಲಯ ಏನಿದೆ, ಶಕ್ತಿಪೀಠ, ಆ, ಅದ್ಭುತವಾಗಿ ಇವಾಗ ಅದನ್ನ ಆ, ಸಜ್ಜುಗೊಳಿಸಿದ್ದಾರೆ.
ಹ್ಞೂ ಸರ್.
ಆ, ರಥ ಬೀದಿಯಾಗೆ ಮಾಡಿ ಅದನ್ನ ಒಂದು ತುಂಬಾ ಚೆನ್ನಾಗಿ ಬರುವ ಹಾಗೆ ತೋರಿಸಿದ್ದಾರೆ. ಡೆಕೋರೇಷನ್ಸ್ ಎಲ್ಲ ತುಂಬಾ ಅದ್ಭುತವಾಗಿತ್ತು.
ಹ್ಞೂ ಸರ್.
ಆ ಕೋಲಾರಮ್ಮನ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಸದಾ ಇರ್ಲಿ ಅಂತಾನೆ ನಾನು ನಿಮ್ಮೆಲ್ಲರಿಗೂ ಕೇಳ್ಕೊಳೋದು. ಅದ್ರ ಜೊತೆ ಈ ನಮ್ಮ ಕೋಲಾರ ಜನತೆ ಎಲ್ಲರೂ ಹೃದಯವಂತರೇ ಇದ್ದಾರೆ, ಎಲ್ಲ ಚಿನ್ನದಂತವರೇ ಇದ್ದಾರೆ. ಆ, ಅವರ ಒಂದು ಏನು ಪ್ರೀತಿ ವಿಶ್ವಾಸ ಸದಾ ಈ ತಾಯಿಯ ಆಶೀರ್ವಾದದೊಂದಿಗೆ ಎಲ್ಲರ ಜೊತೆಗೂ ಇದ್ದು ಸುಖ, ನೆಮ್ಮದಿ, ಶಾಂತಿ ಮೂರು ಕೂಡ ನಮ್ಮ ಜನತೆಗೆ ಕರುಣಿಸಲಿ ಅಂತ ಈ ದಿನ ನಾನು ಎಲ್ಲರ ಹತ್ರನೂ ಬೇಡ್ಕೊಂಡು ನಿಮ್ಗೂ ಶುಭ ಹಾರೈಸ್ತಾ ಇದ್ದೀನಿ.
ಧನ್ಯವಾದಗಳು ಸರ್. ಸಾಹೇಬ್ರ ಸಾಹೇಬರು ಸ್ವಯಂ ಇವತ್ತು ಊಟ ಬಡಿಸಿದ್ದಾರೆ ಜನಗಳಿಗೆ. ಆ ಜನಗಳಿಗೆ ಅದೊಂದು ಖುಷಿ, ಸಾಹೇಬ್ರೆ ಬಡಿಸಿದ್ದಾರೆ ಊಟ ಅಂತ ಹೇಳಿ ತುಂಬಾ ಸಂತೋಷದಿಂದ ಆ ಪ್ರಸಾದನ ಸ್ವೀಕಾರ ಮಾಡ್ತಾ ಇದ್ದಾರೆ. ನಾವು ನೋಡಿದ್ವಲ್ಲ ಈಗ ಹೇಗೆ ಜನಗಳು ಅವರ ಸಂತೋಷನ ಹೇಳಿದ್ರು ಹೇಗಿದೆ ಅಂತ.